ಬೆಂಗಳೂರಲ್ಲೂ ಹುಡುಗಿರು ನಂತರ ಕ್ಯೂಟ್ ಆಗಿರ್ತಾರೆ ಅಲ್ವಾ? ಇರ್ಲಿ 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 ಇರ್ಲಿ, ಯಾವ್ದಕ್ಕೂ ಒಂದ್ಸತಿ ಇದೇ ಮನೇನ ಅಂತ ತಿಳ್ಕೊಂಬಿಡೋಣ.
ಹಾ, ಬರ್ತಾ ಇದ್ದೇನೆ. ಹಾ, ಸರಿ ಸರಿ ಸರಿ, ಬಂದೆ ಬಂದೆ ಬಂದೆ.
ಅಣ್ಣ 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 ಅಣ್ಣ, ಇದು ಫ್ಲವರ್ ಲೀಲಾ ಅವ್ರ ಮನೆ ಇದೆ.
ಇದೆ. ಹಾ, ಬಂದೆ ಬಂದೆ. ನಾನ್ ಡೌ ಹೊಡಿತಿರೋ ಹುಡುಗಿ ಮನೆಗೆ ಇವನ್ ಯಾಕೆ ಹೋಯ್ತವನೆ? ಇರ್ಲಿ ಇರ್ಲಿ.
Hello, excuse me, excuse me, ಈ ಮನೆಯಲ್ಲಿ ಯಾರಾದ್ರೂ ಇದ್ದೀರಾ?
ಯಾರ್ ನೀವು? ಯಾರ್ ಬೇಕಿತ್ ನಿಮಗೆ?
ನೀವೇ ಬೇಕಿತ್ತು.
ಹಲೋ ಹಲೋ, ಯಾರ್ರೀ ನೀವು? ಹಿಂಗ್ ಗುಳಿ ನುಗ್ದಂಗ್ ನುಗ್ತಿದ್ದೀರಲ್ಲ ಮನೆ ಒಳಗೆ.
ಅದು ಫ್ಲವರ್ ಲೀಲಾ ಮನೆಯಲ್ಲಿ ಹುಡುಗ ಹುಡುಕ್ತಿದಾರೆ ಅಂತ ಗೊತ್ತಾಯ್ತು, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಓ ಹಾಗ.
ನಿಮ್ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಇಲ್ವಾ? ಹಲೋ, ನಿಮ್ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಇಲ್ವಾ ಅಂದೆ.
ಹ, ನೀವ್ ನೋಡೋಕ್ ಬಂದಿರೋದು ನನ್ನೋ ಇಲ್ಲ ನಮ್ಮ ಅಪ್ಪ ಅಮ್ಮ?
ನಿಮ್ಮನ್ನೇ.
ಮತ್ತೆ ನಾವ್ ಅಪ್ಪ ಅಮ್ಮ ಏನಕ್ಕೆ? ಅವರು ಆಚೆ ಹೋಗಿದ್ದಾರೆ, ಬನ್ನಿ.
ಒಳ್ಳೇದಾಯ್ತು, ಹಾಗಾದ್ರೆ ಡೀಟೇಲ್ಡ್ ಆಗಿ ಮಾತಾಡ್ಬೋದು.
ಏನಾರ ಅಂದ್ರ?
ಏನಿಲ್ಲ ಏನಿಲ್ಲ ಏನಿಲ್ಲ, ಕೂತ್ಕೊಳ್ಳಿ
ನೀವ್ ಕೂತ್ಕೊಳ್ಳಿ, ನೀವೇ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ನೀವೇ.
ನೀವ್ ನೋಡೋಕ್ ಬಂದಿರೋದು ನನ್ನ, ನೀವ್ ನೋಡ್ಲಿ ಅಂತಾನೆ ನಿಂತ್ಕೊಂಡೆ.
ಹೌದಾ, ಆಯ್ತು. ಪೋಸ್ ಕೊಟ್ಟಿದ್ ಸಾಕು, ಕೂತ್ಕೊಳ್ಳಿ. ಹಾಗಾದ್ರೆ ನೀವು ಏನು ಓದಿರೋದು?
UKG.
ಏಯ್, ನಿಮ್ KG ಎಲ್ಲ ಕಂಡ್ರಿ ಕೇಳಿದೆ ನಾನು.
ಓ ಸಾರಿ ಸಾರಿ, ನಾನು ಡಿಗ್ರಿ ಮಾಡ್ತಾ ಇದ್ದೀನಿ.
ಗೊತ್ತಾಯ್ತು ಗೊತ್ತಾಯ್ತು. ಹಾಗಾದ್ರೆ ನಿಮಗ್ ಡಿಗ್ರಿನಲ್ಲಿ ಯಾರು ಬಾಯ್ ಫ್ರೆಂಡ್ ಇರ್ಲಿಲ್ವಾ?
ಓ ತುಂಬಾ ಜನ ಇದ್ರು. ಆ ಮೋಹನ್ ಅಂತೂ ನಾವ್ ಅಮ್ಮನ್ನ ಅತ್ತೆ ಅನ್ಬಿಟ್ಟಿದ್ದ. ಆಮೇಲೆ ಪಕ್ಕದ ಮನೆ ಆಕಾಶ್, ಅವನ್ಗೂ ನನ್ ಮೇಲೆ ಕ್ರಶ್ ಇದೆಯಂತೆ. ಅದ್ ಸರಿ, ನಿಮ್ಗೆ ಯಾರಾದ್ರೂ ಗರ್ಲ್ ಫ್ರೆಂಡ್ಸ್ ಇದಾರಾ?
ಇದಾರೆ, ಇಡೀ ಕರ್ನಾಟಕದಲ್ಲೇ ಇದ್ದಾರೆ. ನಾನೇನಾದ್ರೂ ಸೈಕಲ್ ತಗೊಂಡು ಆಚೆ ಹೋದ್ರೆ,
ಹಾ, ಸೈಕಲ್ಲ?
ಸಾರಿ ಸಾರಿ ಸಾರಿ, ಬೈಕ್ ತಗೊಂಡು ಆಚೆ ಹೋದ್ರೆ ಹುಡುಗಿರು ಕ್ಯೂನಲ್ಲಿ ನಿಂತಿರ್ತಾರೆ.
ಇದ್ ಸ್ವಲ್ಪ ಜಾಸ್ತಿ ಆಯ್ತು.
ಅದೆಲ್ಲ ಇರ್ಲಿ, ನಾನ್ ಬಂದಿರೋದು ವಧು ಪರೀಕ್ಷೆ ಮಾಡಕ್ಕೆ. ಹಾಡ್ತೀಯ ನೀನೇನಾದ್ರೂ?
ಮುಂಚೆ ಹಾಡ್ತಿದ್ದೆ, ಒಂದ್ ತಿಂಗಳಿಂದ ನಿಲ್ಸ್ಬಿಟ್ಟೆ.
ಏಕೆ?
ಅವತ್ ಬೆಳಿಗ್ಗೆ ಎದ್ದು ಹಾಡ್ತಿದ್ದೆ. ನನ್ ಹಾಡ್ ಕೇಳಿಸ್ಕೊಂಡಿದ್ ಖುಷಿಗೆ ಪಕ್ಕದ ಮನೆ ತಾತ ಗೊಟಕ್ ಅನ್ಬಿಟ್ರು.
ಆ ಹೊಟ್ಟಕ್ಕಂದು ಬಿಟ್ರ? ಇವಳು ಹಾಡು ನಾನೇನಾದ್ರೂ ಕೇಳ್ಬಿಟ್ರೆ.
ಎಲ್ಲೋದ್ರಿ ಇವ್ರು? ಅಯ್ಯೋ, ಇವನು ಹೊಂಟೋಗ್ಬಿಟ್ಟ. ನೋಡೋಣ ನೆಕ್ಸ್ಟ್ ವೀಕ ಯಾರ್ ಬರ್ತಾರೆ ಅಂತ.
ಹಾಯ್, ಹಲೋ, ನಮಸ್ಕಾರ. ನಾನು ಸಿನಿಮಾ ಮತ್ತೆ ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. 220ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀನಿ. ಹಲವಾರು ಸೀರಿಯಲ್ಗಳಲ್ಲಿ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದೀನಿ. ಬ್ರಹ್ಮಗಂಟು, ಏಟು ಎದುರೇಟು, ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕಲ್ಯಾಣ, ಮನಸ್ಸಲ್ಲೆಲ್ಲೇನೆ, ಮಾಯಾಮೃಗ, ಮತ್ತೆ ಹಿಟ್ಲರ್ ಕಲ್ಯಾಣ, ರಾಮಾಚಾರಿ, ಇನ್ನು ಹಲವಾರು ಸೀರಿಯಲ್ಗಳನ್ನ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ. ತುಂಬಾ ಜನಕ್ಕೆ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡಬೇಕು, ಸಿನಿಮಾದಲ್ಲಿ ನಟನೆ ಮಾಡಬೇಕು, ಶಾರ್ಟ್ ಮೂವಿನಲ್ಲಿ ಆಕ್ಟಿಂಗ್ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಬಟ್ ಎಲ್ಲಿ ಹೋಗ್ಬೇಕು, ಯಾರು ಮೀಟ್ ಮಾಡೋದು ಅಂತ ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದೇ ಉದ್ದೇಶಕ್ಕೆ ನಾವೇನ್ ಮಾಡಿದೀವಿ, ಅತಿ ಅತಿ ಕಡಿಮೆ ಬೆಲೆಯಲ್ಲಿ ಆಕ್ಟಿಂಗ್ ಬಂದಿಲ್ಲ ಅಂದ್ರೆ ನಾವೇ ಆಕ್ಟಿಂಗ್ ಎಲ್ಲ ಕಲ್ಸಿ ಸಿನಿಮಾ ಮತ್ತೆ ಧಾರಾವಾಹಿಗೆ ನಾವೇ ಪರಿಚಯ ಮಾಡ್ಕೊಡ್ತೀವಿ. ಪರಿಚಯದಿಂದ ಸ್ನೇಹ ಆಗುತ್ತೆ, ಸ್ನೇಹದಿಂದ ಒಳ್ಳೆ ಒಳ್ಳೆ ಪಾತ್ರಗಳು ಸಿಗುತ್ತೆ. ಬೆಂಗಳೂರಿಂದ ಹೊರಗಡೆ ಬರ್ತಾ ಇದ್ದೀರಾ, ಇರೋದಕ್ಕೆ PG ವ್ಯವಸ್ಥೆ ಮಾಡ್ಕೊಡ್ತೀವಿ. PG ಆರಾಮಾಗಿ PG ಇರ್ಬೋದು. ಮತ್ತೆ ಕರ್ನಾಟಕದಲ್ಲಿ ಅರೌಂಡ್ 30ರಿಂದ 40 ಧಾರಾವಾಹಿ ನಡೀತಾ ಇದೆ, 15ರಿಂದ 20 ಸಿನಿಮಾಗಳು ನಡೀತಾ ಇದೆ. ಪರಿಚಯ ನಾನ್ ಮಾಡ್ಕೊಡ್ತೀನಿ. ಪ್ರಯತ್ನ ನೀವು ಪಟ್ರೆ ಖಂಡಿತ it will be going up. ಹೆಚ್ಚಿನ ಡೀಟೇಲ್ಸ್ ಅನ್ನ ನಿಮ್ಗೆ ಬೇಕಾದ್ರೆ ಈ ಕೆಳಗಡೆ ಬರ್ತಾ ಇದೆ ಈ ನಂಬರ್ 9945070538, 9945070539. ಫೋನ್ ಮಾಡಿ. ನಿಮ್ಗೆ ಪಾಸಿಟಿವ್ ನೆಗೆಟಿವ್ ಏನೇ ಪ್ರಶ್ನೆಗಳಿದ್ರು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಕೇಳ್ಬಿಟ್ಟು ಬನ್ನಿ. ಹಾಗೆ ನೋಡಿ, ಈ ವಿಡಿಯೋನ ಸುಮ್ಮನೆ ಇರಬೇಡಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಯಾರು ಆಸಕ್ತಿ ಇರ್ತಾರೆ ಅವ್ರಿಗೆಲ್ಲ ಅನುಕೂಲ ಆಗ್ಲಿ, ದಯವಿಟ್ಟು ಇದನ್ನ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.